ಶಿರವಾರ ತಾಲೂಕಿನ ಮಾಚನೂರು ಗ್ರಾಮದ ಎಸ್ಸಿ ಜನಾಂಗದ ದೌರ್ಭಾಗ್ಯ. ಮಾಚನೂರು ಗ್ರಾಮದಲ್ಲಿ ಯಾರಾದರೂ ಸತ್ತರೆ ಸಾಕು, ಇಲ್ಲಿನ ಜನರಿಗೆ ಜೀವ ಭಯ ಬರುತ್ತೆ. ಹಳ್ಳ ಬಂದರೆ ಸಾಕು, ರಭಸದ ನೀರಿನಲ್ಲಿಯೇ ಸಾಗಿ ಸತ್ತವರ ಅಂತ್ಯಕ್ರಿಯೆ ಮಾಡಬೇಕು. ಶಾಸಕ ಹಂಪಯ್ಯ ನಾಯ್ಕರೇ, ನೀವು ದಲಿತರಿಗಾಗಿ ದಲಿತರ ಕಷ್ಟ ಕೇಳುವಿರಾ? ಮಾಚನೂರು ಗ್ರಾಮದ ಜನರಿಗಿನ್ನೂ ಸಿಕ್ಕಿಲ್ಲ ನಲವತ್ತೇಳರ ಸ್ವಾತಂತ್ರ್ಯ. ಹೌದು ವೀಕ್ಷಕರೇ, ಅಂಬೇಡ್ಕರ್ ಬರೆದಂತಹ ಸಂವಿಧಾನದ ಆಶಯದಂತೆ ದಲಿತರಿಗೆ ಸೌಲಭ್ಯ ಸಿಗುತ್ತಿದೆ ಎಂದು ಸರ್ಕಾರ ಹೇಳುತ್ತೆ. ಆದರೆ ಮಾನ್ವಿ ವಿಧಾನಸಭಾ ಕ್ಷೇತ್ರವು ಮೀಸಲು ಕ್ಷೇತ್ರವಾದರೂ ಸಹ ಸಿರವಾರ ತಾಲೂಕಿನ ಮಾಚನೂರು ಗ್ರಾಮದಲ್ಲಿ ದಲಿತರು ಸತ್ತರೆ ಜೀವ ಭಯದ ನಡುವೆ ರಭಸವಾಗಿ ಹರಿಯುವ ಹಳ್ಳ ದಾಟಿ ಅಂತ್ಯ ಸಂಸ್ಕಾರ ಮಾಡಬೇಕಾದ ದುಸ್ಥಿತಿ ಇದೆ. ರಾಯಚೂರು ಜಿಲ್ಲೆಯ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕ ಹಂಪಯ್ಯ ನಾಯಕರೇ, ತಾವು ದಲಿತರಿಗಾಗಿ ಮಾಚನೂರು ಗ್ರಾಮದ ದಲಿತರು ಸ್ಮಶಾನ ಭಾಗ್ಯ ಇಲ್ಲದೆ ನರಳಾಡುತ್ತಿರುವ ತುಂಬಿದ ಹಳ್ಳದಲ್ಲಿ ಸತ್ತ ಹೆಣ ಹೊತ್ತುಕೊಂಡು ಸಾಗಿ ಜೀವಂತ ಇರುವವರು ಸತ್ತರೆ ಇದಕ್ಕೆ ಯಾರು ಹೊಣೆ ಎಂದು ಜನರ ಪ್ರಶ್ನೆಯಾಗಿದೆ. ದೇಶಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಿದೆ ಹೊರತು ಅಂಬೇಡ್ಕರ್ ಬರೆದ ಸಂವಿಧಾನದ ಆಶಯಗಳು ಶಿರವಾರ ತಾಲೂಕಿನ ಮಾಚನೂರು ಗ್ರಾಮದ ದಲಿತರಿಗೆ ಸ್ವಾತಂತ್ರ್ಯ ಲಭಿಸಿಲ್ಲವಾಗಿದ್ದರಿಂದ ಒಂದು ರೀತಿಯಲ್ಲಿ ಅಂಬೇಡ್ಕರ್ ಅವರ ಆಶಯಗಳು ಮಾಚನೂರು ಗ್ರಾಮಕ್ಕೆ ಇಲ್ಲವಾಗಿದೆ ಎಂದು ಗ್ರಾಮಸ್ಥರು ನೋವಿನ ನುಡಿಯನ್ನಾಡಿದರು. News report Honnappa Kattimani, Samruddha Karnataka news, Manvi.
ನಿಮ್ಮ ಹೆಸರು?
ಹನುಮಂತ ಸರ್.
ಯಾವ ಊರು ಸರ್ ನಿಮ್ಮದು?
ನಮಗೆ ಸಿರವಾರ ತಾಲೂಕು ಮಾಚನೂರು ಗ್ರಾಮ ಪಂಚಾಯತ್ ಗಣಿದಿನ ಬರ್ತದ್ರಿ.
ಹಾಂ, ಹೌದು ಸರ್.
ಹ್ಞೂ, ಸಮಸ್ಯೆ ಏನು ಸರ್, ಈಗ ಒಂದು ಐವತ್ತು ಅರವತ್ತು ವರ್ಷದಿಂದ ನಮ್ಗೆ ಸ್ಮಶಾನದ್ದು ಭಾಳ ಕಷ್ಟ ಅದ.
ಸರ್, ಸಮಸ್ಯೆ ಏನು ಸರ್? ಹ್ಞೂ
ಅದೇನೋ ಅನಿವಾರ್ಯದ ಕಾರಣದಿಂದ ಒಬ್ಬರು ಉರ್ಲಕೊಂಡು ಸತ್ತಿದ್ರು.
ಹ್ಞೂ
ಅದು ಗೌರ್ಮೆಂಟ್ ಗೌಟಾಣೆ ಐತೆ ಅಂತಂದು ಅಲ್ಲಿ ಒಯ್ದು ಇಟ್ಟಿವಿ.
ಹ್ಞೂ
ಅದಕ್ಕೇನಂತಂದ್ರೆ ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ ದೂರ.
ಹ್ಞೂ
ಆದ್ರೆ ಅದಕ್ಕೆ ಹಳ್ಳ ಐತೆ ರೀ.
ಹ್ಞೂ
ಹಳ್ಳ ಬಂತಂದ್ರೆ ದೊಡ್ಡ ಪ್ರಾಬ್ಲಮ್ ಅದ, ಒಟ್ಟು ಒಯ್ಯೋಕೆ ಆಗೋದಿಲ್ಲ.
ಹ್ಞೂ
ಈಗ ಮೊನ್ನೆ ಎದೆ ಮಟ್ಟ ನೀರು ಬಂದದ, ನೀರಿನಾಗ ಒಯ್ದನಪ್ಪ ಅಂದ್ರೆ ಎಲ್ಲ ಹೆಣ್ಮಕ್ಳು ಹೋಗಿಲ್ಲ, ಉಳ್ದವ್ರೆಲ್ಲ ಯಜಮಾನ್ರು ಮನೆಯಲ್ಲೇ ಇದ್ದಾರೆ, ಯುವಕರೆಲ್ಲ ಹೋಗಿ ಇಟ್ಟು ಬಂದ್ವಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನಾವು ಏನು ಟಿ ವಿ ನೈನ ಮಾಡಲಿ, ಲೆಟ್ರ್ ಕೊಟ್ಟಿವಿ, ತಹಸೀಲ್ದಾರ್ಗನು ಕೊಟ್ಟಿವಿ, ಅದನ್ನೇನು ಗಮನಕ್ಕೆ ತಗೊಂಬೋರು ಯಾರಿಲ್ಲ.
ಹ್ಞೂ
ಈಗ ಇಂದ ಈ ಕಡೆ ಹೋಗ್ಬೇಕಂದ್ರೆ ಗೌಟಣ ಇದು ಗೌರ್ಮೆಂಟ್ ಲ್ಯಾಂಡ್ ಐತೆ, ಕಾ ಭಾಳ ದೂರ ಆಗುತ್ತೆ.
ಹ್ಞೂ
ಈಗೇನೋ ಈಗ ಎಂ ಪಿ ಆಗಲಿ, ಇವನ್ ಯಾರು ಎಮ್ ಎಲ್ ಎ ಆಗಲಿ, ಜಡ್ ಮೆಂಬರ್ ಆಗಲಿ, ಟಿ ಮೆಂಬರ್ ಆಗಲಿ, ಯಾವನೇ ಇಲ್ಲಿಗೆ ನಮ್ಮಲ್ಲಿಗೆ ಬರೋದಿಲ್ಲ.
ಹ್ಞೂ
ಓಟ್ ಕೇಳಕ್ಕೆ ಬಂದವ್ರು ಆಮೇಲೆ ಮತ್ತೆ ತಿರುಗಿ ಓಟಿಗೆ ಬರ್ತಾರೆ ಹೊರತು ಇದು ಕೆಲಸ ಏನಾನ ಐತೇನೋ, ನಿಮ್ಮ ಪ್ರಾಬ್ಲಮ್ ಏನೋ, ನಿಮ್ಮ ಸಮಸ್ಯೆ ಏನಂತಂದು ಯಾವನು ಕೇಳೋದಿಲ್ಲ ಸರ್.
ಹ್ಞೂ ಹ್ಞೂ
ಇಲ್ಲಂತ ರಸ್ತೆ ನೋಡ ನಮ್ಮ ಏರಿಯಾದಾಗ, ಅದ್ರಾಗ ನಮ್ಮ ಮಾದ್ರ ಅಂತಂದ್ರೆ ನಮ್ಮ ಮಾದ್ರ ಅಂತಂದ್ರೆ ಪೂರಾ ಸ್ಪೆಷಲ್ ಆಗಿಬಿಟ್ಟವ್ರೆ ಎಲ್ಲ ಹಳ್ಳಿಗಳಲ್ಲಿ.
ಅಲ್ಲ ಸರ್, ಏನಂತಂದ್ರೆ ಹಾಂ ಹ್ಞೂ
ಯಾವನೇ ನಮ್ಮದಿಗೆ ಕೇರ್ ಮಾಡಂಗಿಲ್ಲ, ನಮ್ಮ ವಿಷಯಕ್ಕೆ ಬರಂಗಿಲ್ಲ.
ಹ್ಞೂ ಹ್ಞೂ
ಹಾಂ, ರೋಡು ರಸ್ತೆ ಎಲ್ಲ ತಿರುಗಾಡಕ್ಕೆ ಸಹ ಇಲ್ರಿ. ಇಲ್ಲಿ ನೋಡ್ರಿ ಹಿಂದೆ ಎಷ್ಟು ಹೊಲ್ಸಾದ.
ಅಲ್ಲ ಸರ್, ಏನಂತಂದರೆ ಮಾಚನೂರಲ್ಲಿ ಯಾರಾದರೂ ತೀರ್ಕೊಂಡ್ರೆ ನೀವು ದಲಿತರಿದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಶೋಷಿತ ಜನಾಂಗ ಇದೆ ಅಂತ ಹೇಳ್ತೀರಿ.
ಆದ್ರೆ
ಹಳ್ಳಕ್ಕ ನೀರು ಬಂದರೆ ಒಂದು ರೀತಿಯಲ್ಲಿ ಹೆಚ್ಚಳವಾಗಿ ನೀರು ಬಂದರೆ ನಿಮ್ಮ ಸ್ಥಿತಿ ಹೆಂಗ ಸರ್? ಅಂದರೆ ಸತ್ತವ್ರ ಗತಿ ಏನು?
ನಮ್ಮ ಸ್ಥಿತಿ ಏನೆಲ್ಲ ಪ್ರಾಬ್ಲಮ್ ಭಾಳ ಕಷ್ಟ ಇದ್ದಾರೆ. ಅದನ್ನು ಮನೆಗನ ಇಟ್ಕೋಬೇಕಿಲ್ಲ ಅಂತಂದ್ರೆ ಚಟ್ಟ ಕಟ್ಟಿ ಅದಕ್ಕೆ ನೀರಿಗೆ ಬಿಡ್ಬೇಕು.
ಹ್ಞೂ ಹಾಂ,
ಆ ಪೊಸಿಷನ್ ಅದ. ಇದು ಟಿ ವಿ ನೈನಲ್ಲಿ ಬಂದ್ರೂ ಯಾವನು ಅದನ್ನು ಗಮನಕ್ಕೆ ತಗೊಂಬದೇ ಇಲ್ಲ.
ಯಾರು?
ಯಾರು ಎಮ್ ಎಲ್ ಎಗಳಾಗಲಿ, ಎಂ ಪಿ ಇವು ಟಿ ಮೆಂಬರ್ ಆಗಲಿ, ಜಡ್ ಮೆಂಬರ್ ಆಗಲಿ, ಅದ್ರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ ಅವರು.
ಹ್ಞೂ ಯಾರು ಎಮ್ ಎಲ್ ಎ ಅವ್ರು ಯಾರು ಸರ್?
ಅಂಪಾಯಿ ಸೌಕರ್ಯ ಇದ್ದಾರೆ.
ಹಾಂ, ಮತ್ತೆ ಮತ್ತೆ ಅವ್ರಿಗೆ ಗೊತ್ತಿಲ್ವಾ ನಿಮ್ಮ ಕಷ್ಟ ಕೇಳೋದಕ್ಕೆ?
ಗೊತ್ತೈತೆ ಸರ್, ಗೊತ್ತಿದ್ರೆ ಅವ್ರು ಬರಂಗಿಲ್ಲಲ್ಲ.
ನೀವು ಹೇಳಿರ ಅವರಿಗೆ
ಅವ್ರಿಗೆ ಹೇಳ ಸರ್, ಇದು ನಮ್ಗೆ ಪ್ರಾಬ್ಲಮ್ ಆದ ಸ್ಮಶಾನದ ಹಿಂಗೆ ಆದ ಅಂತಂತಂದು ಮೊದಲ ಮನೆ ಕೊಟ್ಟಿವಿ ಸರ್, ತಹಶೀಲ್ದಾರ್ ಕೊಟ್ಟಿವಿ, ಅವ್ರಿಗೇನೋ ಕೊಟ್ಟದ.
ಏನಂತ? ಹಾಂ,
ಆದ್ರೆ ಏನು ಉಪಯೋಗ ಇಲ್ದಂಗೆ ಆಗ್ಬಿಟ್ಟ ಸರ್.
ಅಲ್ಲ ಸರ್, ಈ ರೀತಿಯಾಗಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಗತಿಸಿದ್ರು ಕೂಡ ದಲಿತರು ಒಂದು ರೀತಿಯಲ್ಲಿ ಶೋಷಣೆಯಲ್ಲಿ ಬದುಕ್ತಾರಂದ್ರೆ ಏನು ಸರ್?
ಶೋಷಣೆಯಲ್ಲಿ ಇನ್ನೂ ಐತರಿ, ಇನ್ನು ಮುಂದನ ಹಿಂಗೆ ಇರ್ತದ.
ಹಾಂ ಹಾಂ
ಇದು ಹಳೇದಿಲ್ಲ ಸರ್. ನಾವು ಶೋಷಿತ ವರ್ಗಕ್ಕೆ ಸೇರಿವಂತಂದ್ರೆ ಇನ್ನು ತುಳಿಬೇಕಂತ ನೋಡ್ತಾರೆ ಹೊರತು ಅವ್ರಿಗೆ ಏನು ವ್ಯವಸ್ಥೆ ಐತೆ, ಅವ್ರಿಗೆ ಏನು ವ್ಯವಸ್ಥೆ ಮಾಡ್ಬೇಕನ್ನೋದು ಯಾರಿಗೂ ಬರೋದಿಲ್ಲ ಸರ್.
ಹಾಂ ಹಾಂ
ಅದು ಇದೆ ಸರ್, ಇದೇ ಗೋಳನೇ ನಮಗೆ.
ಅವು ಹಿಂಗಾದ್ರೆ ಹೆಂಗೆ ಸರ್ ನಿಮ್ಮ ಪರಿಸ್ಥಿತಿ? ಹಾಂ
ಹಾಂ, ಮಾದಿಗ ಅಂತ ಅಂದಮೇಲೆ ಅದು ಹುಟ್ಟಿದ್ದೇ ಪರಿಸ್ಥಿತಿ ಗಂಭೀರ. ಮಾದಿಗರಾಗಿ ಹುಟ್ಟಿದ್ದೇ ನಮ್ಗೆ ದೊಡ್ಡ ಕಷ್ಟ ಆಗಿಬಿಟ್ಟದ ಸರ್.
ಹ್ಞೂ
ಎಲ್ಲಿ ಹೋದ್ರೂ ಶೋಷಿತ ಐತರಿ, ಶೋಷಣೆಗೆ ಒಳಗಾಗಿವಿ. ನಮ್ಗೆ ಊರಾಗ ಹೋದ್ರನಿಲ್ಲ, ಗುಡಿ ಪ್ರವೇಶ ಇಲ್ಲ, ಯಾವುದೂ ಇರೋದಿಲ್ಲ ಸರ್. ಯಾವನ ಒಬ್ಬ ನಮ್ಕಿನ ಸ್ವಲ್ಪ ನಮ್ಮ ಎಸ್ಸಿಯಾಗಿದ್ರೂ ಅವನಿಗೆ ಅನುಮತಿ ಸಿಗ್ತದ, ನಮಗೆ ಸಿಗೋದಿಲ್ಲ.
ಹ್ಞೂ
ಮಾದ್ರ ಅಂತಂದ್ರೆ ಅಷ್ಟು ಕೀಳಾಗಿ ಕಾಣ್ತದೆ. ಪ್ರತಿಯೊಂದು ಹಳ್ಳಿಯಲ್ಲಿ ಇರೋದು ಹಂಗ ಅದ ಸರ್.
ಅಂದ್ರೆ ಸ್ಮಶಾನದಿಂದ ದೊಡ್ಡ ಕಷ್ಟವಾಗಿ ಬದುಕ್ತಾ ಇದ್ರಿ.
ಭಾಳ ಕಷ್ಟ ಐತೆ ಸರ್.
ಹ್ಞೂ
ಈಗ ಏನು ಸರ್ ಬ ಅನುಕೂಲ ಏನಂದ್ರೆ ಮಳೆಗಾಲ ಇಲ್ಲ ಅಂತಂದ್ರೆ ಅನಿ ಅನಿವಾರ್ಯ ನಡೀತದ.
ಹ್ಞೂ
ಮಳೆಗಾಲ ಸ್ಟಾರ್ಟ್ ಆಯ್ತು ಅಂತಂದ್ರೆ ಆ ಟೈಮ್ದಾಗ ಏನು ಅನಿವಾರ್ಯದಂದು ಯಾರನ್ನ ಸತ್ನಪ್ಪ ಅಂದ್ರೆ ಒಯ್ಯಕ್ಕೆ ಭಾಳ ಕಷ್ಟ ಅದು.
ಹ್ಞೂ
ಒಯ್ಯ ಒಯ್ಬೇಕು, ಇಲ್ಲಾಂದ್ರೆ ಚಟಕಟ್ಟೆ ಹಂಗೆ ಬಿಡ್ಬೇಕಾದ.
ಅಂದ್ರೆ ತುಂಬ ಕಷ್ಟದಲ್ಲಿ ಬದುಕ್ತಾ ಇದ್ರಿ ನೀವು.
ಭಾಳ ಕಷ್ಟ ಐತೆ ಸರ್.
ಹೆಸರಮ್ಮ?
ನನ್ನ ಹೆಸರು ರೇಣುಕ ಸರ.
ರೇಣುಕಮ್ಮ. ಹಾಂ, ಯಾವ ಊರಮ್ಮ ನಿಮ್ಮದು?
ಜಿ ಜಿಲ್ಲಾ ರಾಯಚೂರು ಸರ, ತಾಲೂಕು ಸಿರವಾರ ಸರ, ಗಣದಿನ್ನಿ ಪಂಚಾಯತಿ ಆತು ಸರ್.
ಹಾಂ ಹಾಂ,
ಇವೆಲ್ಲ ಹಳ್ಳಿ ಆರು ಹಳ್ಳಿ ಗಣದಿನ್ನಿ ಪಂಚಾಯತಿಗೆ ಆಗ್ತವೆ ಸರ.
ಯಾವ ಊರಮ್ಮ ನಿಮ್ಮದು?
ನಮ್ಮದು ಮಾಚನೂರು ಸಮಸ್ಯೆ ಹಳ್ಳದ್ದು ಭಾಳ ಸಮಸ್ಯೆ ಐತಿ ಸರ್.
ಹೌದು, ಸಮಸ್ಯೆ ಏನಮ್ಮ? ಹ್ಞೂ
ಯಾವ ಮಕ್ ಯಾವ ಮಕ್ಳ ಸಾಲಿ ದೊಡ್ಡವರ ಸಾಲಿ ಹೋಗಕ್ಕೆ ನಮ್ಗೆ ದಾರಿ ಇಲ್ಲ ಸರ.
ಹ್ಞೂ
ಮತ್ತು ಅಂಥ ಟೈಮ್ ಬಂದ್ರೆ ಹಳ್ಳ ಬಂದ್ರೆ ಸರ್ ಮನೆಯಲ್ಲೇ ಇಟ್ಕೋಬೇಕಂತ ಸಮಸ್ಯೆ ಆಗಿಬಿಟ್ಟೈತೆ ಸರ್.
ಹ್ಞೂ
ತಲೆ ತಲಾಂತರಕ್ಕೆ ಏನು ನಮಗೆ ಜಾಗನೇ ತೋರ್ಸಲ್ರಿ ಸರ್ ಸರ್ಕಾರದವರು.
ಹ್ಞೂ
ಮತ್ತು ಗಂಡು ಮಕ್ಳು ಅಂದೇ ಹೋದ್ರು ಸರ್, ಮೊನ್ನೆ ಮಣ್ಣಿಗೆ ಹೆಣ್ಮಕ್ಳು ಹೋಗೋದಾಗಲ್ಲ ಸರ್, ಎದೆ ಮಟ್ಟ ನೀರು ಸರ್.
ಹ್ಞೂ
ಹಳ್ಳ ತುಂಬ ಹರಿಯಕತ್ತಿತ್ತು ಸರ್. ಆ ಕಡೆ ಬ ಹೋಗಕ್ಕೆ ಬಿಡ ನಮ್ಗೆ ಬಿರ್ಚಿಲ್ಲ ಸರ್.
ಹ್ಞೂ
ಭಾಳ ದನ ಕರ ಕೂಡ ಹೋಗ್ಬಿಟ್ಟ ಸರ್ ಹಳ್ಳಕ್ಕೆ.
ಹ್ಞೂ
ಮನುಷ್ಯರು ಕೂಡ ಹಂಗೆ ತಟ ಇದು ಹೋಗಿವಿ ಸರ್. ಮೊನ್ನೆ ಭಾಳ ಸಮಸ್ಯೆ ಆಯ್ತು ರೀ ನಮ್ಮ ಅಕ್ಕ ಸತ್ರ.
ಹ್ಞೂ
ಅದಕ್ಕೆ ನಮ್ಗೆ ವ್ಯವಸ್ಥೆ ಮಾಡಿಕೊಡ್ರಿ ಸರ್. ಯಾವ ಎಮ್ ಎಲ್ ಎ ಅವರು ಎಲ್ಲಾರು ಬರ್ತಾರೆ ಸರ್, ನಮ್ಗೆ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತಾರೆ ಸರ್.
ಹ್ಞೂ
ಎಲ್ಲ ಮನೆತನ ಬಂದು ಎಲ್ಲ ಮಾಡ್ಕೊಂಡ್ ಹೋಗ್ತಾರೆ ಸರ್. ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ ಸರ್. ಏನು ಮಾಡೋದಲ್ಲ ಸರ್.
ಯಾರಮ್ಮ ನಿಮ್ಮ ಎಮ್ ಎಲ್ ಯಾರು?
ಯಾರು ಈ ಊರಿಗೆ ಆತಾರಲ್ರಿ ಅಲ್ಲಿ ಇಲ್ಲಿ ಎಲ್ಲಾರು, ಮತ್ತೆ ಏನು ಮಾಡಕ್ಕಿಲ್ಲ ಅವರು.
ಹಾಂ
ಆಪೈ ಸಾವ್ಕಾರ ಸರ್ ನಮ್ಮ ಸಿರವಾರ ತಾಲೂಕಿಗೆ ಏನು ಮಾಡಕ್ಕ ವ್ಯವಸ್ಥೆ ಇಲ್ಲ ರೀ ಸರ್.
ಹ್ಞೂ ಅಲ್ಲಮ್ಮ, ಈ ರೀತಿ ದಲಿತರಿದಿರಿ, ಶೋಷಿತರಿದಿರಿ, ಈ ರೀತಿಯಲ್ಲಿ ಕಷ್ಟದಲ್ಲಿ ಬದುಕ್ತಿದಾರೆ ಅಂದಮೇಲೆ ನಿಮ್ಮ ಸರ್ಕಾರ ಮತ್ತೆ ಏನು ಮಾಡ್ತದೆ?
ಏನು ಮಾ
ಅಂದರೆ ನೀವು ನಿಮ್ಮ ಊರಲ್ಲಿ ಯಾರಾದ್ರೂ ಸತ್ತರೆ ಆ ಹಳ್ಳ ಬಂತಂದ್ರೆ ಯಾವ ಪರಿಸ್ಥಿತಿ ಹಂಗಮ್ಮ?
ಮತ್ ಮತ್ತೆ ಹಳ್ಳಕ್ ಬಿಡಂತ ಪರಿಸ್ಥಿತಿ ಬರ್ತದೆ ಸರ್. ಮತ್ತೆ ಏನ್ ಮಾಡುತ್ತೆ ಹೆಣ್ಮಕ್ಳು?
ಹಾಂ ಹಾಂ
ಆ ತಾಯಿ ತಾಯಿ ತಂದೆ ಸತ್ರ ಮತ್ತೆ ಮಕ್ಕಳು ಕೊಡೋಷ್ಟು ಮಣ್ಣಿಗೆ ಆಗೋದಿಲ್ಲ ಸರ್.
ಹಾಂ
ಮನೆಯಲ್ಲೇ ಉಳ್ಕೊಂಬಿಡ್ತೀವಿ ಸರ್. ಮತ್ತೆ ಹೋಗಿ ಗಂಡು ಮಕ್ಕಳೇ ಹೋಗಿ ಎದೆ ಮಟ್ಟ ನೀರು ಆದ್ರೆ ಊದಾಕ್ ಬರ್ತಾರೆ ಸರ್.
ಹ್ಞೂ
ಮತ್ತೆ ಅಂಥ ಪರಿಸ್ಥಿತಿ ಬಂದ್ರೆ ಮತ್ತೆ ಮನೇಲಿ ಇಟ್ಕಂತ ಸಮಸ್ಯೆ ಆಗ್ಬಿಟ್ಟೈತೆ ಸರ್.
ಹ್ಞೂ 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 ಹ್ಞೂ
ನಮಗೇನು ಸರ್ಕಾರದವರು ಏನು ತೋರ್ಸವಲ್ರಿ ಸರ್.
ಹ್ಞೂ
ಸ್ವಲ್ಪ ಯಾವ್ದನ ಸರ್ಕಾರದ ನಮ್ಗೆ ಜಾಗ ಒಂದು ಹತ್ತು ಎಕರೆ ಹೊಲ ತೋರಿಸಿ ನಮ್ಗೆ ಸಮಸ್ಯೆ ಮಾಡಿ ಮಾ ಪರಿಹಾರ ಮಾಡಿಕೊಡ್ರಿ ಸರ್.
ಹ್ಞೂ
ಭಾಳ ಅತ್ತ ಅಜ್ಜ ಮುತ್ತೆ ತಲೆ ತಲಾಂತರಕ್ಕಿಲ್ಲ ಸರ್ ನಮ್ಗೆ ಜಾಗನೇ ತೋರ್ಸೋರು ಸರ್ಕಾರ ಇಳಿಯವಲ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಬರೇ ಓಟ್ ಹಾಕ್ಸಂತಾರ, ಯಾರ ಮನೆಯವ್ರು ಸೇರ್ಕೊಂತಾರ ಸರ್.
ಹ್ಞೂ ಹಾಂ ಮಲ್ಲಮ್ಮ, ಈ ರೀತಿ ಮತ್ತೆ ಓಟ್ ಹಾಕುವಾಗ ಬರ್ತಾರಮ್ಮ, ನಿಮ್ಮ ಕಷ್ಟ ಕೇಳೋರು ಯಾರಿಲ್ಲ?
ಯಾರು ಕೇಳ್ತಾರ ಸರ್? ಹಳ್ಳಿ ಮಂದಿ ನಮ್ಗೆ ಹೋಗಕ್ ಊರಿಗೆ ಎಲ್ಲೇನು ಸತ್ರ ಹೋಗಿ ಬಸ್ಸಿಗೆ ಕೂಡ ಬಸ್ ಇಲ್ರಿ, ಅಂತ ಪರಿಸ್ಥಿತಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗಿನ ಕಾಲಕ್ಕೆ ಬಂಡಿ ಹತ್ತದ್ದು ಅಂತಾರೆ ಸರ್, ಬಂಡಿ ಹತ್ತಿ ಹೋಗಿ ಬಂದಾರ ಸರ್.
ಹ್ಞೂ
ಎಲ್ಲೇನು ಮನೆಯೊಳವ್ರು ಸತ್ರ ಹೋಗಕ್ಕಿಲ್ರಿ ತವ್ರ ಮನೆಗೆ, ನಮ್ಗೆ ಬಸ್ ಕೂಡ ಇಲ್ಲ ಈ ಊರಿಗೆ. ಬರೇ ಇಲ್ರಿ, ಒಂದು ಟೈಮ್ ಅನ್ನಿಲ್ರಿ.
ಮಾಚನೂರಿಗಿಲ್ಲ? ಹಾಂ
ಕಾಲೇಜಿಗೆ ಮಕ್ಕಳು ಒಂದು ಟೈಮ್ ಬರ್ತಾ ಒಂದು ಟೈಮ್ ಇಲ್ಲ, ಮಕ್ಕಳು ಕೂಡ ಮನೆಗೆ ಸರಿಯಾಗಿ ಬಿಡ್ತಾರೆ ಸರ್.
ಹ್ಞೂ ಹ್ಞೂ
ಮಾನಿಗೆ ಆಗ್ತವಿ, ಸಿರ್ವಾರಕ್ಕೆ ಆಗ್ತವೆ, ಮಕ್ಕಳು ಕೂಡ ವಿದ್ಯಾಭ್ಯಾಸ ಕೂಡ ಆಳ್ರಿ.
ಹ್ಞೂ ಮಾಚನೂರಿ.
ಒಂದು ಬಸ್ ಇಲ್ಲ, ಒಂದು ಏನೇನಿಲ್ಲ ಸರ್.
ಹ್ಞೂ
ನಮ್ಮ ಹಳ್ಳಿ ಬಾ ಭಾಳ ಹಿಂದುಳ್ಕೊಂಡವ್ರಿ. ಓಟಿಗೆ ಅಂದೇವು ಬರೇ ನಮಸ್ಕಾರ ಮಾಡ್ಕೊಂತ ಬರ್ತಾರೆ ಸರ್. ಯಾರ ಮನೆಯವ್ರು ಸರಿ ಆತಾರ ಆಗ್ತವಿ ಗೆತ್ತಾರ, ಏಮ್ಮ ಮಾಡಿಬಿಡ್ತೀವಮ್ಮ ನಿಮ್ಗಂತಾರ.
ಹ್ಞೂ ಹ್ಞೂ
ಒಂದು ಕರೆಂಟ್ ಇಲ್ರಿ ಹಂಗ, ಕರೆಂಟ್ ಇಲ್ಲ, ರಸ್ತೆ ಅಂತೂ ಒಟ್ಟು ಸಿಸಿ ರೋಡ್ ಇಲ್ಲ, ಬರೇ ಅರಳ್ರಿ ಓಣಿ ಮನ್ಯಾಗ ನೀರು ಹೊಕ್ಕಂತ ಸರ್.
ಹಾಂ ಹ್ಞೂ ನೀವು
ಗಟಾರ ಇಲ್ಲ ಸರ್, ನೈಸು ಒತ್ತಟ್ಟಿಗೆ ಹರಿಯಂಗ ನೀರಿಗೆ.
ಯಾವ ಜನಾಂಗದವ್ರಮ್ಮ ನೀವು?
ನಾವು ಮಾದಿಗ ಸರ್, ಮಾದಿಗ ಸರ್.
ಹ್ಞೂ
ನಿಮ್ಗೆ ಭಾಳ ಆದಮ್ಮ ಮೀಸಲೈತೆ ಅಂತಾರೆ ಸರ್.
ಹ್ಞೂ
ನಮ್ಗೆ ಏನು ವ್ಯವಸ್ಥೆ ಮಾಡಿಕೊಡವಲ್ರಿ ಸರ್.
ಹ್ಞೂ ಹ್ಞೂ
ಏನು ಮಾಡ್ತ ಸರ್ ನಾವು? ಏನು ಬಡವ್ರಿ, ಮತ್ತೆ ಏನು ಮಾಡಕ್ಕಿಲ್ಲ. ಅವರೇ ಮ್ಯಾಲೆ ನಮ್ಮಿಂದ ಮ್ಯಾಲೆ ಕುಂತಾರ್ರಿ ದೊಡ್ಡ ದೊಡ್ಡ ಚೇರ್ ಮ್ಯಾಗ. ಈಗ ನಮ್ಮನ್ನ ಕಾಲಲ್ಲಿ ಚಪ್ಪಲಿ ಮಾಡಿಬಿಟ್ರ ಸರ್. ಅವ್ರ ಕಾಲಲ್ಲಿ ಚಪ್ಪಲಿ ಅವು ಏನು ಮಾಡಕ್ಕಿಲ್ಲ. ಹೊಲಲ್ಲ ಮನೆಲ್ಲ, ರೈತರು ಕೂಲಿದ್ರ ಉಣ್ತೀವಿ, ಇರ್ಲಕ್ಕಿಲ್ಲ ಸರ್.
ಹ್ಞೂ.
ಸತ್ರ ನೋಡ್ರಿ ಸರ್, ನಮ್ಗೆ ಎದೆ ಮಟ್ಟ ನೀರು ಮನೆ ಯಾರು ಆಗಿಲ್ಲ ಸರ್. ನಮ್ಮ ಮಕ್ಕಗ ಬರೀ ಗಂಡ್ಮಕ್ಳು ಹೋಗಿ ನಾಲ್ಕು ಮಂದಿ ಇಟ್ಟು ಬಂದಾರ ಸರ್. ಸ್ವಲ್ಪ ಅದಕ್ಕೆ ಒಂದಿಟ್ಟು ವ್ಯವಸ್ಥೆ ಮಾಡಿ. ದನ ಕರ ಅಂತೂ ದಿನ ಒಂದು ಸಾಯ್ತೇವೆ ಸರ್ ಮಳೆ ಬಂದ್ರ.